Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಟೈಮ್ ಈಗ 8:30. ಇವಾಗ ಟಿಫನ್ ಮಾಡಬೇಕು. ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಮತ್ತೇನೂ ಇಲ್ಲ. ಮತ್ತು ನನಗೆ ಸ್ವಲ್ಪ ಮುದ್ದೆ ಮಾಡ್ಕೊತೀನಿ. ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಊಟ ಮಾಡೋಕ್ಕೆ ಇಷ್ಟ, ಹಾಗಾಗಿ ಮುದ್ದೆ ಮಾಡ್ಕೊತೀನಿ. ಇವಾಗ ಜಸ್ಟ್ ಪೂಜೆ ಮಾಡಿದೆ, ಮಾಡಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಗಲೇ ಎಲ್ಲ ತಂದಿಟ್ಕೊಂಡಿದ್ದೀನಿ, ಇವಾಗ ಮಾಡಬೇಕು. ಸ್ವಲ್ಪ ಟೊಮೆಟೊ ಅದೆಲ್ಲ ಹೆಚ್ಚಿಟ್ಕೊಂಡು ಆಮೇಲೆ ಉಪ್ಪಿಟ್ಟು ಮಾಡ್ತೀನಿ. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ, ಆಯಿತಾ? ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಮಕ್ಕಳಿಗೆ ಟಿಫನ್ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನನಗೆ ಉಪ್ಪಿಟ್ಟು ತಿನ್ನೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಉಪ್ಪಿಟ್ಟು ಮಾಡ್ಕೋತಾ ಇಲ್ಲ. ರಾತ್ರಿ ರೈಸ್ ಸ್ವಲ್ಪ ಇತ್ತು, ಅದರಲ್ಲಿ ಏನಾದ್ರು ಮಾಡ್ಕೋಬೇಕು. ಇವಾಗ ಉಪ್ಪಿಟ್ಟು ಮಾಡ್ಕೊಳೋದಕ್ಕೆ ತರಕಾರಿಗಳ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಉಪ್ಪಿಟ್ಟು ಅಂದರೆ ರವೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟಲ್ಲ. ಶಾವಿಗೆ ಉಪ್ಪಿಟ್ಟು ಜಾಸ್ತಿ ತಿನ್ನೋದಿಲ್ಲ ಮಕ್ಕಳು, ಹಾಗಾಗಿ ರವೆ ಉಪ್ಪಿಟ್ಟೆ ಮಾಡೋದು. ಅದರಲ್ಲಿ ಇವಾಗ ಬೇಸಿಗೆಗಾಲ ಬೇರೆ ಅಲ್ಲ, ರವೆ ಉಪ್ಪಿಟ್ಟು ತಿನ್ನಬಾರ್ದಂತ ಎಷ್ಟು ಹೇಳಿದ್ರು ಕೂಡ ಕೇಳಲ್ಲ. ಅದು ಸ್ವಲ್ಪ ಹೀಟೆಲ್ಲ ಆಗ್ತಾ ಇರುತ್ತಲ್ವ, ಹಾಗಾಗಿ ಬೇಡ ಅಂತ ಹೇಳ್ತೀನಿ. ಆದರೂ ಇಲ್ಲ, ಉಪ್ಪಿಟ್ಟು ತಿಂತೀನಿ ಅಂತ ಎಲ್ಲ ಹೇಳ್ತಾರೆ. ಮತ್ತು ಸ್ಕೂಲಿಗೆ ಹೋಗೋದಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಆವಾಗ ಉಪ್ಪಿಟ್ಟು ಮಾಡೋದು ಕೂಡ ಕಡಿಮೆ ಆಗಿಬಿಡುತ್ತೆ. ಯಾಕಂದರೆ ಲಂಚ್ ಬಾಕ್ಸಿಗೆಲ್ಲ ಉಪ್ಪಿಟ್ಟೆಲ್ಲ ಕೊಟ್ಟು ಕಳ್ಸೋದಿಲ್ಲ, ಅದು ತಿನ್ನೋದಕ್ಕೂ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ಇವಾಗ ಬಿಸಿ ಇದ್ದಾಗಲೇ ತಿನ್ಬೋದು, ಅದು ತಣ್ಣಗಾದ್ಮೇಲೆ ತಿನ್ನೋದಕ್ಕಂತ ಅನಿಸಲ್ಲ. ಹಾಗಾಗಿ ಇವಾಗ ಅವನು ಹೋಮ್ವರ್ಕ್ ಮಾಡೋದು ಸ್ವಲ್ಪ ಗೊತ್ತಾಗ್ತಿಲ್ಲ, ಮಗಿ ಪುಸ್ತಕದಲ್ಲಿ ಏನಾದ್ರು ಇದೆಯೇನೋ ಹುಡುಕ್ಕೊಡಮ್ಮ ಅಂತ ಹೇಳಿ ಕೇಳ್ದ. ಅದನ್ನೇ ಹುಡುಕ್ತಾ ಇದ್ದೀನಿ, ಇರಲಿಲ್ಲ. ಹಾಗಾಗಿ ಇಲ್ಲಪ್ಪ ಮೊಬೈಲಲ್ಲಿ ನೋಡಿಕೊಂಡು ಬರ್ಕೊ ಅಂತ ಹೇಳಿ ಕಳಿಸ್ದೆ. ಮತ್ತು ಅವನು ಪಾಪ ಎಷ್ಟೊತ್ತಿಂದನೂ ಕೂಡ ಹುಡುಕ್ತಾ ಇದ್ದಾನೆ. ಅಂದರೆ ಸ್ಟೇಟ್ ನೇಮ್ಸು ಅದನ್ನೆಲ್ಲ ಹೇಳಿದ್ರಂತೆ, ಸ್ಟೇಟ್ ಆ್ಯಂಡ್ ಕ್ಯಾಪಿಟಲ್ಸ್ ನೇಮ್ಸ್ ಬರ್ಕೊಂಬನ್ನಿ ಅಂತ. ಹಾಗಾಗಿ ಅದನ್ನು ತೊಗೊಂಬಂದು ಕೊಟ್ಟು ಅದರಲ್ಲಿ ಇಲ್ಲಪ್ಪ ನೀನು ಇದರಲ್ಲಿ ನೋಡ್ಕೊಂಡು ಮೊಬೈಲಲ್ಲಿ ನೋಡ್ಕೊಂಡು ಬರ್ಕೊ ಅಂತ ಹೇಳಿ ಕಳಿಸ್ದೆ. ಮೊಬೈಲಲ್ಲಿ ನೋಡ್ಕೊಂಡು ಬರ್ಕೋದಾನಂದರೆ ನಾನು ಫೋಟೋನ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೆ, ಆ ಫೋಟೋ ಇದೆ ಅದರಲ್ಲಿ ನೋಡ್ಕೊಂಡು ಬರ್ಕೊ ಅಂತ ಹೇಳಿದ್ದೀನಿ. ಹಾಗಾಗಿ ಅವನು ಹೋದ. ಇವಾಗ ತರಕಾರಿ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಟೊಮ್ಯಾಟೊ ಮತ್ತು ಒಂಚೂರು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ತೀನಿ, ಹಾಗೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಒಂದು ರೀತಿ ಟೇಸ್ಟ್ ಚೆನ್ನಾಗಿರುತ್ತೆ ಜೀರಿಗೆ ಅದೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದರೆ, ಹಾಗಾಗಿ ಜೀರಿಗೆ ಜಾಸ್ತಿ ಹಾಕ್ತೀನಿ. ಇದು ನಾನು ತುಂಬ ಇಷ್ಟಪಟ್ಟಿದ್ದಂದರೆ ನಾನು ಶ್ರೀಶೈಲದಲ್ಲಿ ಹೋದಾಗ ಅಲ್ಲಿ ಉಪ್ಪಿಟ್ಟಿಗೆ ಜೀರಿಗೆ ಎಲ್ಲ ಜಾಸ್ತಿ ಹಾಕಿ ಮಾಡಿದರು. ಅದೊಂದು ರೀತಿ ಜೀರಿಗೆ ಕಾಣಿಸಿದ್ರೂ ಟೇಸ್ಟು ಸ್ವಲ್ಪ ಚೆನ್ನಾಗಿ ಅನಿಸ್ತು. ಹಾಗಾಗಿ ಅವತ್ತಿಂದನೂ ಕೂಡ ಹಾಗೆ ಮಾಡ್ತಾಯಿದ್ದೀನಿ. ಇವಾಗಿಂದಲ್ಲ, ಹೋದ ವರ್ಷ ಹೋಗಿದ್ವಲ್ವ ಅವತ್ತಿಂದನೂ ಕೂಡ ಇಲ್ಲಿವರೆಗೂ ಹಾಗೆ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತು ಏನಾದರೂ ನಿಮ್ಗೆ ಡೌಟ್ಸ್ ಇತ್ತು ಅಂದರೂ ಕೂಡ ಇಡ್ಬೋದು, ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು ಅಥವಾ ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರಿ, ಅಂದರೆ ಕರೆಂಟ್ ಆಪ್ರೇಷನ್ ಬಗ್ಗೆ ಎಲ್ಲ ಕೇಳ್ತಾಯಿದ್ರಿ. ಆ ಥರ ಏನಾದ್ರು ಡೌಟ್ ಇತ್ತು ಅಂದರೆ ಕೂಡ ಕೇಳ್ಬೋದು, ಅದನ್ನು ನನಗೆ ಆದಷ್ಟು ಕ್ಲಿಯರ್ ಮಾಡ್ತೀನಿ. ಹಾಗೆ ತುಂಬ ಜನ ನನಗೆ ಲೈವಲ್ಲಿ ಬಂದಾಗ ತುಂಬ ಜನ ಹೇಳಿದ್ರಿ, ಅಕ್ಕ ನೀವು ಕೆಲ್ಸಕ್ಕೆ ಹೋಗ್ಬೋದಲ್ವಾ, ಕೆಲ್ಸಕ್ಕೆ ಹೋಗಿ ಅಂತಂದೆಲ್ಲ ಹೇಳಿದ್ರಿ. ನನಗೂ ಕೂಡ ಅದ್ರ ಯೋಚನೆ ಬಂದಿದೆ, ಇಲ್ಲ ಮನೇಲಿದ್ದರೆ ಇದೆಲ್ಲ ನಡೆಯೋದಿಲ್ಲ, ಹಾಗಾಗಿ ಹೋಗ್ಬೇಕಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಇವಾಗ ಹೆಂಗಿದ್ರು ಭ್ರಮರನ್ನ ಸ್ಕೂಲಿಗೆ ಸೇರಿಸ್ತಾ ಇದ್ದೀನಲ್ವ, ಅದಕ್ಕೋಸ್ಕರ ಈಗ ಮತ್ತೆ ಈ ಯೂಟ್ಯೂಬ್ ನಂಬ್ಕೊಂಡಿದ್ರೇ ಆಗೋದಿಲ್ಲ ನಮ್ಮ ಜೀವನ, ಹಾಗಾಗಿ ಬೇಡ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಟ್ಯೂಬ್ ಅಂತೂ ಬಿಡೋದಿಲ್ಲ, ಆದರೂ ಯೂಟ್ಯೂಬ್ ಬಿಟ್ಟು ಬೇರೆ ಏನಾದರೂ ಕೆಲಸನೂ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಪ್ರಯತ್ನ ಪಡ್ತೀನಿ ಹೋಗೋದಕ್ಕೆ. ಮಕ್ಕಳು ಕೂಡ ಕುತ್ಕೊಂಡು ಇಲ್ಲಿ ಹೋಮ್ವರ್ಕ್ ಮಾಡ್ಕೋತಾ ಇದ್ದಾರೆ. ಹೋಮ್ವರ್ಕು ಅವರು ಕರೆಕ್ಟಾಗಿ ಮಾಡ್ಕೋತಾ ಇದ್ದಾರಲ್ಲ ಅಂತ ಒಂದೊಂದು ಸಲ ಬಂದು ಚೆಕ್ ಮಾಡ್ಕೋತಾ ಇದ್ದೀನಿ. ಅವಳಿಗೆ ಫಸ್ಟೆಲ್ಲ ನಾನೇ ಕುತ್ಕೊಂಡು ಹೋಮ್ವರ್ಕ್ ಮಾಡಿಸ್ಬೇಕಿತ್ತು, ಬಟ್ ಇವಾಗ ಹಂಗಲ್ಲ, ಅವಳಾಗ ಅವಳೇ ಎಲ್ಲ ಮಾಡ್ಕೊಳೋದು ಕಲ್ತಿದ್ದಾಳೆ. ಮತ್ತು ತುಂಬ ಕಾಮೆಂಟ್ಸ್ ಬರ್ತಾ ಇದ್ದಿದ್ದು ಒಂದೇ ವಿಷಯಕ್ಕೆ ಏನಂದರೆ, ನಿಮ್ಮ ಏನು ಸ್ಯಾಲ್ರಿ ಪೇಮೆಂಟು ಎಷ್ಟು ಬರುತ್ತೆ ಮತ್ತು ನಿಮ್ಮ ಮನೆಯವ್ರ ಪೇಮೆಂಟ್ ಎಷ್ಟು ಬರುತ್ತೆ ಅಂತ ಎಲ್ಲ ಕಾಮೆಂಟ್ಸ್ ಮಾಡ್ತಾಯಿದ್ರು. ನನ್ನ ಪೇಮೆಂಟು ಯೂಟ್ಯೂಬ್ ಪೇಮೆಂಟ್ ಬಂದುಬಿಟ್ಟು ನಿಜವಾಗ್ಲೂ ತಿಂಗಳ ತಿಂಗಳ ಅಮೌಂಟ್ ಬರೋದಿಲ್ಲ. ನನಗೇನಾದರೂ ಲಕ್ಷ ಲಕ್ಷ ಬಂದಿದ್ದರೆ ನಾನು ಈ ಥರನೂ ಕೂಡ ಇರ್ತಾ ಇರಲಿಲ್ಲ. ತುಂಬ ಜನಕ್ಕೆ ಅದೊಂದು ಡೌಟ್ ಇದೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಅವರಿಗೆ ಲಕ್ಷ ಲಕ್ಷ ಅಮೌಂಟ್ ಬರುತ್ತೆ, ಅವ್ರಿಗೇನು ಕಡಿಮೆ, ಅವ್ರು ಆರಾಮಾಗಿರ್ತಾರೆ ಅಂತ ಅನ್ಕೋತಾರೆ. ಬಟ್ ರಿಯಾಲಿಟಿನೇ ಬೇರೆ ಇರುತ್ತೆ. ಏನಂದರೆ ಕೆಲವೊಬ್ಬರಿಗೆ ಮಂತ್ಲಿ ಪೇಮೆಂಟ್ ಬರುತ್ತೆ, ಇಲ್ಲ ಅಂತ ಹೇಳಲ್ಲ, ಬಟ್ ನಮಗೆ ಮಂತ್ಲಿ ಪೇಮೆಂಟ್ ಬರ್ತಾ ಇಲ್ಲ ನನಗೆ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದರೂ ಏನು ಮಾಡೋದು, ಏನು ಮಾಡೋಂಗಿಲ್ಲ. ಮತ್ತು ನಮ್ಮ ಮನೆಯವ್ರಿಗೆ ಬಂದುಬಿಟ್ಟು ಅವ್ರಿಗೆ ವಾರಕ್ಕೆ 2800 ರೂಪಾಯಿ ಏನೋ ಕೊಡ್ತಾರೆ ಈಗ. ಅದರಲ್ಲೇ ನಾವು ಮ್ಯಾನೇಜ್ ಮಾಡ್ತೀವಿ. ಫಸ್ಟಿಗೆ 2500 ಕೊಡ್ತಾಯಿದ್ರು, ಇವಾಗ ಅದಕ್ಕೆ ಒಂದು 300 ರೂಪಾಯಿ ಏನೋ ಎಕ್ಸ್ಟ್ರಾ ಮಾಡಿದ್ದಾರೆ, 2800 ರೂಪಾಯಿ ಏನೋ ಕೊಡ್ತಾಯಿದ್ದಾರೆ ಈಗ. ಅದರಲ್ಲೇ ಇದು ಮಾಡ್ತೀವಿ. ಅಂದರೆ ವಾರಕ್ಕೆ 2800 ರೂಪಾಯಿ ಕೊಡ್ತಾರೆ ಈಗ. ಪರವಾಗಿಲ್ಲ, ಆವಾಗಿನಕ್ಕಿಂತ ಒಂದು 300 ರೂಪಾಯಿ ಎಕ್ಸ್ಟ್ರಾ ಆಗಿದೆ, ಪರವಾಗಿಲ್ಲ, ಹೆಂಗೋ ಜೀವನ ಮಾಡ್ಬೋದು. ಆದರೂ ಅಷ್ಟಕ್ಕೂ ಕೂಡ ಸಾಲಲ್ಲ ಇವಾಗ, ಯಾಕಂದರೆ ಮಕ್ಕಳು ಇಬ್ಬರನ್ನೂ ಕೂಡ ಟ್ಯೂಷನ್ಗೆ ಮತ್ತು ಸ್ಕೂಲಿಗೆ ಇಬ್ಬರನ್ನೂ ಕೂಡ ಜಾಯಿನ್ ಮಾಡಿರೋದ್ರಿಂದ ನೆಕ್ಸ್ಟು ಭ್ರಮರನ್ ಫೀಸು, ಅಜಯ್ ಫೀಸು, ಅವ್ನ ಸ್ಕೂಲ್ ಬುಕ್ಸು, ಬ್ಯಾಗ್ಸು, ಪ್ರತಿಯೊಂದಕ್ಕೂ ಕೂಡ ಎತ್ತಿಕ್ಕಬೇಕು ಅಮೌಂಟು. ಮತ್ತು ಇನ್ನು ಶೂಸು, ಅದಕ್ಕೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ಪುಟ್ಟ ಕೆಲಸಕ್ಕೂ ಅವರು ಒಂದು ಐಟಮ್ ತೊಗೋಬೇಕಂದ್ರೂ ಕೂಡ ಇವಾಗ ಡಬಲ್ ಆಗುತ್ತೆ. ಅಂದರೆ ಭ್ರಮರ ಇವಾಗ ಸೇರಿರೋದ್ರಿಂದ ಇಬ್ರಿಗೂ ಕೂಡ ಎಲ್ಲ ಡಬಲ್ ಡಬಲ್ ಆಗುತ್ತೆ. ಫಸ್ಟೆಲ್ಲ ಅಜಯ್ ಒಬ್ಬನೇ ಇದ್ನಲ್ಲ, ಏನೂ ಅನ್ನಿಸ್ತಾ ಇರಲಿಲ್ಲ. ಇವಾಗ ಅವಳನ್ನೂ ಕೂಡ ಸ್ಕೂಲಿಗೆ ಹಾಕಿರೋದ್ರಿಂದ ಇಬ್ಬರನ್ನೂ ಕೂಡ ಮ್ಯಾನೇಜ್ ಮಾಡಬೇಕು, ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಆದಷ್ಟು ಎಲ್ಲದರಲ್ಲೂ ಕೂಡ ಅಂದರೆ ಇವಾಗ ಏನು ಖರ್ಚು ಮಾಡ್ತಾಯಿದ್ನೋ ಅದರಲ್ಲೂ ಕೂಡ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಯಾಕಂದರೆ ಇವಾಗಿರುವಂಥ ಸಿಚುವೇಶನ್ ಆ ಥರ ಇದೆ, ತುಂಬ ಕ್ರಿಟಿಕಲ್ ಅಂದರೆ ತುಂಬ ಕ್ರಿಟಿಕಲ್ ಇದೆ ಇವಾಗ. ಈ ವರ್ಷ ನಮಗೇನು ಈ ಥರ ಆಗ್ತಾಯಿದೆ ಅಂತಲೇ ಅರ್ಥ ಆಗ್ತಾಯಿಲ್ಲ. 2025 ಸ್ಟಾರ್ಟ್ ಆಗಿದ್ದೇ ಆಗಿದ್ದು ತುಂಬ ದುಡ್ಡಿನ ವಿಷಯದಲ್ಲಿ ತುಂಬ ಸಫರ್ ಪಡ್ತಾಯಿದ್ದೀವಿ. ಯಾವಾಗ ಈ 2025 ಮುಗಿಯುತ್ತೋ ಅನ್ನೋ ಥರ ಆಗಿಬಿಟ್ಟಿದೆ. ಯಾಕಂದರೆ ಒಂದಲ್ಲ ಅಂದರೆ ಒಂಥರ ಪ್ರಾಬ್ಲಮ್ಸು ಕ್ರಿಯೇಟ್ ಆಗ್ತಾನೆ ಇದೆ. ಹಣದ ತೊಂದರೆನೇ ಜಾಸ್ತಿ ಆಗ್ತಾ ಇರೋದು ನಮಗೆ 2025ರಲ್ಲಿ. ಏನೋ ಗೊತ್ತಿಲ್ಲ, ಹೇಗಿದ್ದರೂ ಅದನ್ನು ಮ್ಯಾನೇಜ್ ಮಾಡ್ಕೊಳ್ಳೇಬೇಕಲ್ವ. ಕಷ್ಟ ಅಂತ ಹೇಳಿ ಸುಮ್ಮನೆ ಕೂರೋ ಹಾಗೂ ಇಲ್ಲ, ಸುಖ ಬಂತಂತನೂ ಕೂಡ ಹಿಗ್ಗೋಂಗೂ ಇಲ್ಲ. ಆ ಥರ ಇವಾಗ ಸುಖ ಬಂದಾಗ ನಾವು ಹೇಗೆ ಅಕ್ಸೆಪ್ಟ್ ಮಾಡ್ತೀವೋ ಹಾಗೆ ಕಷ್ಟ ಬಂದಾಗಲೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕಾಗುತ್ತಲ್ಲ. ಹಾಗಾಗಿ ಎಲ್ಲದನ್ನು ಕೂಡ ಅಕ್ಸೆಪ್ಟ್ ಮಾಡಿ ಹೋಗ್ತಾ ಇದ್ದೀನಿ. ಆದರೆ ಹೀಗೆ ಕುಂತ್ರೆ ಆಗೋದಿಲ್ಲಲ್ಲ, ಏನಾದರೂ ಒಂದು ಪ್ರಯತ್ನ ಪಡಬೇಕು. ಇವಾಗ ಹೊರಗಡೆ ಎಲ್ಲಾದ್ರು ಹೋಗಬೇಕು, ನೋಡ್ತೀನಿ, ಆದಷ್ಟು ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಏನಕ್ಕೆ ಹೋಗ್ತಾ ಇಲ್ಲ ಅಂತಲೂ ಕೂಡ ನಾನು ಲೈವಲ್ಲಿ ಹೇಳಿದ್ದೀನಿ. ಅದೇ ಒಂದು ಕಾರಣಕ್ಕೆ ಮಾತ್ರ ನಾನು ಕೆಲ್ಸಕ್ಕೆ ಹೋಗ್ದಂಗೆ ನಮ್ಮ ಮನೇಲಿ ಇರೋವಂಥದ್ದು. ಇಲ್ಲ ಅಂದಿದ್ದರೆ ಇಷ್ಟೊತ್ತಿಗಾಗಲೇ ನಾನು ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಸೇರಿಕೊಂಡು ಹೆಂಗೋ ನಾನು ಜೀವನ ಮಾಡ್ತಾಯಿದ್ದೆ. ಬಟ್ ಅದೊಂದು ಕಾರಣದಿಂದನೇ ಇವಾಗ ಸುಮ್ಮನೆ ಕುತ್ಕೊಳಂಗಾಗಿದೆ. ಅದೊಂದು ಸರ್ಟಿಫಿಕೇಟ್ ಇಲ್ಲದೇ ಬೇರೆ ಜಾಬ್ಸ್ ಎಲ್ಲ ಸಿಗುತ್ತೆ ನೋಡಿ ಅಂತಂದೆಲ್ಲ ಹೇಳಿದ್ರಿ, ಅದನ್ನು ಕೂಡ ಪ್ರಯತ್ನ ಪಡ್ತೀನಿ. ಇವಾಗ ಮಕ್ಕಳಿಗೆಲ್ಲ ಟಿಫನೆಲ್ಲ ಮಾಡಿಕೊಟ್ಟೆ ಅಲ್ಲ, ಇವಾಗ ನಾನು ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮುದ್ದೆಗೆ ಹಿಟ್ಟನ್ನು ಜರಡಿ ಹಿಡಿತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ನುಸಿ ಇತ್ತು ಇಲ್ಲಾಂದರೆ ಹುಳ ಪಳ ಏನಾದರೂ ಆಡಿದ್ವು ಅಂದರೆ ಜರಡಿ ಹಿಡಿದ್ಬಿಟ್ರೆ ಹೋಗುತ್ತಲ್ವ, ಹಾಗಾಗಿ ಜರಡಿ ಹಿಡಿತಾ ಇದ್ದೀನಿ. ನನಗೇನೆಂದರೆ ರಾತ್ರಿ ಸಾಂಬಾರು ಇತ್ತು ಅಂದರೆ ಒಂಚೂರು ಅನ್ನ ಏನಾದರೂ ರಾತ್ರಿದು ಇತ್ತು ಅಂದರೆ ಅದನ್ನೇ ಊಟ ಮಾಡಿಬಿಡ್ತೀನಿ. ಇಲ್ಲ ಅಂದರೆ ಬೆಳಗ್ಗೆನೇ ಮುದ್ದೆ ಮಾಡ್ಕೊಂಡು ಊಟ ಮಾಡಿಬಿಡ್ತೀನಿ. ಮುದ್ದೆ ಊಟ ಮಾಡಿದೆ ಅಂದರೆ ನನಗೆ ಹೊಟ್ಟೆ ಹಸಿವೆ ಆಗಲ್ಲ. ಮತ್ತು ಇನ್ನೊಂದು ಏನಂದರೆ ಈ ಮಧ್ಯೆ ನನಗೇನು ಆರೋಗ್ಯದಲ್ಲಿ ತುಂಬ ಸಮಸ್ಯೆಗಳೆಲ್ಲ ಬರ್ತಾಯಿತ್ತು ನೋಡಿ, ಬ್ಯಾಕ್ ಪೇನು, ಕಾಲು ನೋವು, ಅದು ನೋವು, ಇದು ನೋವು ಅಂತ ಹೇಳ್ಬಿಟ್ಟು ಅದೇನು ಬರ್ತಾಯಿಲ್ಲ. ಮೇನ್ ರೀಸನ್ ಬಂದುಬಿಟ್ಟು ಮುದ್ದೆ. ಬೆಳಗ್ಗೆ ಟೈಮಲ್ಲಿ ಇಲ್ಲಾಂದರೆ ಸಂಜೆ ಒಂದು ದಿನಕ್ಕೆ ಒಂದು ಹೊತ್ತಾದರೂ ಕೂಡ ನಾನು ಮುದ್ದೆ ಊಟ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ಸ್ವಲ್ಪ ಪೇನ್ಸು, ಬ್ಯಾಕ್ ಪೇನ್ ಆಗಿರ್ಬೋದು, ಇಲ್ಲ ಆಪ್ರೇಷನ್ ಮಾಡಿರೋಂಥ ಪ್ಲೇಸಲ್ಲಿ ಪೇನ್ಸ್ ಆಗಿರ್ಬೋದು ಬರ್ತಾ ಇರುತ್ತೆ. ಸೊ ಅದು ಕಂಟ್ರೋಲ್ ಆಗಿರೋದೇ ಮೇನ್ ಈ ರೀಸನ್ನಿಂದ. ಯಾಕಂದರೆ ನನಗೆ ಅಬ್ಸರ್ವ್ ಮಾಡಿದ್ದೀನಿ ನಾನು, ಅದನ್ನು ಊಟ ಮಾಡೋಕ್ಕೂ ಮುಂಚೆ ನಾನು ಯಾವ ಥರ ಇರ್ತಾಯಿದ್ದೆ, ಅದನ್ನು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾದಮೇಲೆ, ಕಂಟಿನ್ಯೂ ಮಾಡಿದ್ದಾದಮೇಲೆ ಯಾವ ಥರ ಇದ್ದೀನಿ ಅಂತಲೂ ಕೂಡ ನನಗೆ ಅಬ್ಸರ್ವೇಷನ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಇವಾಗ ಡೈಲಿ ಒನ್ ಟೈಮ್ ಆದರೂ ಮುದ್ದೆ ಊಟ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಡೈಲಿ ಒನ್ ಟೈಮ್ ಮುದ್ದೆ ಮಾಡಿಕೊಂಡು ಊಟ ಮಾಡ್ತೀನಿ. ರಾತ್ರಿ ಅನ್ನ ಮಿಕ್ಕಿತ್ತು, ಹಾಗಾಗಿ ಸ್ವಲ್ಪ ಅನ್ನ ಹಾಕಿಬಿಟ್ಟು ಮುದ್ದೆ ಮಾಡ್ಕೋತಾ ಇದ್ದೀನಿ. ಹಾಗೆ ಕೂಡ ಮುದ್ದೆ ಮಾಡ್ಬೋದು, ರಾತ್ರಿ ಅನ್ನ ಬೇರೆ ಇತ್ತಲ್ಲ, ಸುಮ್ಮನೆ ಅದನ್ನು ಏನಕ್ಕೆ ಚೆಲ್ಲೋದು, ಅದನ್ನು ಸ್ವಲ್ಪ ಇದಕ್ಕೆ ಮುದ್ದೆಗೆ ಹಾಕ್ಬಿಟ್ಟು ಮುದ್ದೆ ಮಾಡಿಕೊಂಡ್ರೆ ಮುದ್ದೆಗೂ ಊಟ ಮಾಡೋಕ್ಕಾಗತ್ತೆ. ಮುದ್ದೆ ಊಟ ಮಾಡಿದ್ದಾದಮೇಲೆ ಸ್ವಲ್ಪ ಅನ್ನ ಇನ್ನೂ ಮಿಕ್ಕಿದೆ, ಅದನ್ನು ಒಂದು ಸ್ವಲ್ಪ ಅನ್ನ ಊಟ ಮಾಡಿಬಿಟ್ರೆ ಫಿನಿಶ್, ರಾತ್ರಿ ಅನ್ನ ಎಲ್ಲ ಖಾಲಿ ಆಯಿತು.
ಹಾಗಾಗಿ ಮುದ್ದೆನ ಮಾಡ್ಕೋತಾ ಇದ್ದೀನಿ. ಆದರೆ ಇವಾಗ ನಾನು ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡ್ಬಿಟ್ಟೆ, ಒಂದು 3 ಮುದ್ದೆ ಮಾಡ್ಕೊಂಬಿಟ್ಟಿದ್ದೀನಿ. 3 ಮುದ್ದೆ ಅಂದರೆ ಇವಾಗ ಒಂದು ಮುದ್ದೆ ಊಟ ಮಾಡ್ತೀನಿ, ಮತ್ತು ಮಧ್ಯಾಹ್ನ ಒಂದು ಮುದ್ದೆ ಊಟ ಮಾಡ್ತೀನಿ. ಇನ್ನೂ ಒಂದು ಸ್ವಲ್ಪ ಚಿಕ್ಕ ಮುದ್ದೆ ಮಿಕ್ಕಿತ್ತು, ಅದನ್ನು ನನ್ನ ಮಗನಿಗೆ ಊಟ ಮಾಡಿಸ್ದೆ. ಈ ಥರ ಒಂದು 3 ಮುದ್ದೆ ಮಾಡ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದು, ಅದು ತುಂಬ ದೊಡ್ಡದಲ್ಲ. ಅಮ್ಮ ಅಂತೂ ಮುದ್ದೆನ ದೊಡ್ಡ ದೊಡ್ಡದು ಮಾಡ್ತಾರೆ. ನಾನೇನು ಮುದ್ದೆ ಮಾಡ್ತಾಯಿದ್ದೀನೋ ಆ ಮುದ್ದೆಯಲ್ಲಿ 2 ಮುದ್ದೆ ಹಾಕಿದ್ರೆ ಒಂದು ಮುದ್ದೆ ಆಗುತ್ತೆ, ಅಷ್ಟು ದೊಡ್ಡದು ಮುದ್ದೆ ಮಾಡ್ತಾರೆ ಅಮ್ಮ. ಅಂದರೆ ಅಮ್ಮನ ಊರಿನ ಕಡೆ ಎಲ್ಲ ಅದೇ ಥರನೇ ಅಂತೆ ಮುದ್ದೆ ಮಾಡೋದು, ತುಂಬ ದೊಡ್ಡ ದೊಡ್ಡ ಮುದ್ದೆಗಳೆಲ್ಲ ಮಾಡ್ತಾರೆ. ಹಾಗಾಗಿ ಅದೇ ರೂಢಿ ಅಮ್ಮಂಗೆ. ಈಗಲೂ ಸಹ ದೊಡ್ಡ ದೊಡ್ಡ ಮುದ್ದೆನೇ ಮಾಡ್ತಾರೆ. ನಾನು ಹೇಳ್ತಾ ಇರ್ತೀನಿ, ಅಮ್ಮ ಇಷ್ಟು ದೊಡ್ಡ ಮುದ್ದೆ ಮಾಡಬೇಡಮ್ಮ, ಊಟ ಮಾಡೋಕ್ಕಾಗಲ್ಲ ಇಷ್ಟೊಂದೆಲ್ಲ ಅಂತ ಹೇಳ್ತೀನಿ. ಇಲ್ಲ ಮಾಡು ಮಾಡು ಅಂತ ಹೇಳ್ತಾರೆ. ಆದರೂ ಕೂಡ ಆಗೋದಿಲ್ಲ, ಅರ್ಧ ಮುದ್ದೆ ಹಾಕ್ಸ್ಕೊಂಡು ಊಟ ಮಾಡ್ತೀನಿ. ಇವಾಗ ನೋಡಿ ನಾನು ಮಾಡ್ತಾಯಿದ್ದೀನಲ್ಲ ಚಿಕ್ಕ ಚಿಕ್ಕ ಮುದ್ದೆ, ಈ ಮುದ್ದೆಯಲ್ಲಿ 2 ಮುದ್ದೆ ಮಾಡ್ತಾರೆ ಅಮ್ಮ. ಆ ಒಂದು ಮುದ್ದೆ ಊಟ ಮಾಡಿಬಿಟ್ರೆ ಸಾಕು, ಮಧ್ಯಾಹ್ನದವರೆಗೂ ಇಲ್ಲಾಂದರೆ ಸಂಜೆವರೆಗೂ ಕೂಡ ಮಿಸ್ಗಾಡಲ್ಲ ಯಾರೂ ಕೂಡ. ಅಂದರೆ ಹೊಟ್ಟೆನೇ ಹಸ್ವಾಗಲ್ಲ, ಹೊಟ್ಟೆ ಫುಲ್ ಆಗಿಬಿಡುತ್ತೆ ಸಂಜೆವರೆಗೂ ಕೂಡ. ಅಂದರೆ ನಮ್ಮಮ್ಮನ ಊರಿನ ಕಡೆ ಎಲ್ಲ ಸ್ವಲ್ಪ ಹೊಲ ಗದ್ದೆಗಳೆಲ್ಲ ಜಾಸ್ತಿ. ಅಲ್ಲಿ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ಹೋಗ್ಬೇಕಾದ್ರೆ ಈ ಥರ ಒಂದು ಮುದ್ದೆ ಮಾಡಿಕೊಂಡು ಊಟ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಡೋರಂತೆ. ಸಂಜೆವರೆಗೂ ಕೂಡ ಅವ್ರಿಗೆ ಹೊಟ್ಟೆ ಹಸಿವೆ ಇಲ್ಲ, ಆರಾಮಾಗಿ ಎಲ್ಲ ಕೆಲಸ ಹೊಲದ ಕೆಲಸ ಎಲ್ಲ ಮಾಡಿಬಿಟ್ಟು ಬರ್ತಾಯಿದ್ರಂತೆ. ಅಂದರೆ ನಮ್ಮಮ್ಮ ಮದುವೆಗಿಂತ ಮುಂಚೆ ಹೊಲದ ಕೆಲಸ ಎಲ್ಲ ತುಂಬ ಮಾಡಿದ್ದಾರೆ. ಹಾಗಾಗಿ ಅದೇ ರೂಢಿ ಬಂದುಬಿಟ್ಟಿದೆ ನಮ್ಮಮ್ಮಂಗೆ, ಹಂಗೆ ಮಾಡ್ತಾರೆ ಮನೇಲೂ ಕೂಡ. ಇವಾಗೂ ಹೊಲಕ್ಕೆ ಹೋಗದೇ ಇದ್ದರೂ ಕೂಡ ಮನೇಲಿ ಅಷ್ಟೇ ಕೆಲಸ ಮಾಡ್ತಾರೆ. ಮನೇಲಿದ್ದರು ಅಂದರೆ, ಮನೇಲಿಲ್ಲ ವ್ಯಾಪಾರಕ್ಕೆ ಹೋದರೆ ಅಂದರೆ ಮಾತ್ರ ಪಾಪ ನಮ್ಮಮ್ಮಂಗೆ ರೆಸ್ಟ್, ಅಂದರೆ ನನಗೆ ಅದೇ ಬೆಸ್ಟ್ ಅನಿಸುತ್ತೆ. ವ್ಯಾಪಾರಕ್ಕೆ ಹೋದರೆ ಆರಾಮಾಗಿ ಮಧ್ಯೆ ಬೆಳಗ್ಗೆ ಇಲ್ಲಿ ಸ್ವಲ್ಪ ಏನಾದರೂ ತಿಂದ್ಕೊಂಡು ಟಿಫನ್ ಗಿಫನ್ ಮಾಡ್ಕೊಂಡು ಹೋಗ್ತಾರೆ, ಮತ್ತು ಸಂಜೆ ಬರ್ತಾರೆ. ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಏನಾದರೂ ಊಟ ಮಾಡ್ಕೊಂಡಿರ್ತಾರೆ, ಬಂದು ಒಂಚೂರು ಆರಾಮಾಗಾದ್ರು ಕೂತ್ಕೋತಾರೆ. ಅದನ್ನು ಬಿಟ್ಟು ಸುಮ್ಮನೆ ಮನೇಲಿದ್ದರು ಅಂದರೆ ಸುಮ್ಮನೆ ಕೆಲಸನೇ ಮಾಡ್ತಾನೇ ಇರ್ತಾರೆ. ಹಾಗಾಗಿ ನನಗೆ ಅಮ್ಮನ ಮನೇಲಿ ಜಾಸ್ತಿ ಇಟ್ಕೊಳ್ಳೋಕೆ ಇಷ್ಟ ಆಗಲ್ಲ ನನಗೆ, ಸುಮ್ಮನೆ ಕೆಲಸನೇ ಮಾಡ್ತಿರ್ತಾರೆ, ರೆಸ್ಟೇ ಮಾಡಲ್ಲ ಅಂತ ಅನಿಸ್ಬಿಡುತ್ತೆ. ಅದರಲ್ಲಿ ಇವಾಗ ಬೇಸಿಗೆಗಾಲ ಬೇರೆ ಅಲ್ಲ, ತುಂಬ ಬಿಸಿಲು ಕೂಡ, ಹೊರಗಡೆ ಓಡಾಡೋದಕ್ಕೂ ಆಗೋದಿಲ್ಲ ಪಾಪ, ವ್ಯಾಪಾರ ಮಾಡೋಕ್ಕೂ ಆಗಲ್ಲ ಅವರಿಗೆ. ಆದರೂ ಕೂಡ ಹೋಗ್ತಾರೆ, ಯಾಕಂದರೆ ಅಷ್ಟೊಂದು ಸಮಸ್ಯೆಗಳು ಇದ್ದಾವು. ಅದಕ್ಕೋಸ್ಕರ ಇವಾಗ ಮುದ್ದೆ ಮತ್ತು ಏನಂತಾರೆ ಮೂಲಂಗಿ ಸಾರು ಜೊತೆ ನನ್ನ ಟಿಫನು. ಸೊ ಇದು ನನ್ನ ಇವತ್ತಿನ ಟಿಫನು. ನೀವೇನೆಲ್ಲ ಟಿಫನ್ ಮಾಡಿದ್ರಿ ಅಂತ ಹೇಳಿ ಕಾಮೆಂಟ್ ಮಾಡಿ. ಹಾಗೆ ನಿಮಗೆ ಚಾನಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ನನ್ನ ಚಾನಲ್ ಮೇಲೆ, ನನ್ನ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಬಾಯ್.